ನಮಸ್ಕಾರ, ನಾನು ನವೀನ್. ಇದು first day first show Kannada. So ಇವತ್ತು ನಮ್ಮ ಜೊತೆ family drama ಟೀಮ್ ಇದ್ದಾರೆ, ಮಾತಾಡ್ಸೋಣ. ಎಲ್ಲರೂ ಹೇಗಿದ್ದೀರಾ?
ಗುಡ್ ಗುಡ್, ಚೆನ್ನಾಗಿದ್ದೀವಿ. ಹಾಂ
ಆರಾಮಾಗಿದ್ದೀರಾ? ಒಂದು ಸೆಕೆಂಡು,
ಹಾಂ.
ಹಾಂ.
ಅಯ್ಯೋ.
ಓ,
ಸೇಫ್ಟಿಗಿರಲಿ ಅಂತ.
ಹಾಂ,
ಟ್ರೈಲರ್ ನೋಡಿದೆ, ಸಾಂಗ್ ನೋಡಿದೆ, ಯಾರು ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀರ ಅಂತ ಗೊತ್ತಿಲ್ಲ. ನನ್ನ ಸೇಫ್ಟಿ ನಾನು ನೋಡ್ಕೊಬೇಕಲ್ಲ.
ಹುಷಾರಾಗಿ ಇಟ್ಕೊಳ್ಳಿ.
ಇಲ್ಲ, ಹುಷಾರಾಗೇ ಇದೆ. ಹೆಂಗ್ ನಡೀತದೆ ಸಿನಿಮಾ ಪ್ರಮೋಷನ್ಸು, ಸಿನಿಮಾ ಎಲ್ಲ?
ಇವಾಗ ಸ್ಟಾರ್ಟ್ ಮಾಡಿದ್ರು.
ಇವಾಗ ಇವಾಗ ಶುರು ಮಾಡಿದ್ದೀವಿ.
ಓಕೆ ಸರ್,
ಸೊ
ಈಗ ಸ್ಟಾರ್ಟ್ ಮಾಡಿದ್ದಾರೆ, ಜಾಯ್ನ್ ಆಗಿದೆ.
ಸದ್ಯಕ್ಕೆ ಇದು ಪಕ್ಕಕ್ಕೆ ಇಡ್ಲಾ ಹೆಂಗೆ?
ಇಲ್ಲ,
ಓಕೆ ಅಲ್ಲ? ಇಲ್ಲ,
ಹಾಂ, ಓಕೆ ಓಕೆ.
ನಾನು ಮಚ್ಚ ತೆಗಿಲ್ಲ.
ಬೇಡ ಬೇಡ, ಇಲ್ಲೇ ಇಟ್ಟಿರ್ತೀನಿ, ಗ್ಯಾಪಲ್ಲಿ ನೋಡೋಣ ತಗೊಂತೀನಿ. Sir, family drama. So ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ಥರ ಡ್ರಾಮಾ ನಡೆಯುತ್ತೆ?
ಹ್ಮ್.
ತೀರಾ ಪರ್ಸನಲ್ ಪ್ರಶ್ನೆ ಕೇಳಿದಾಗ ಆನ್ಸರ್ ಮಾಡ್ಬೇಕು, ಸುಮಾರು ಟೈಮ್ ಆಗ್ಬಿಡುತ್ತೆ, ಆಯ್ತಾ?
ಮರ್ಯಾದೆ ಪ್ರಶ್ನೆ ಅಲ್ಲ.
ಮರ್ಯಾದೆ ಪ್ರಶ್ನೆ ಆಗ್ಬಿಡುತ್ತೆ ಅವಾಗ.
Cross promotion ಆಗುತ್ತೆ.
ಹೌದು.
ಮೇಜರಾಗಿ ಏನೋ ಕೆಲಸ ಮಾಡಿರಲ್ಲ ಅಥವಾ ಏನೋ ಎತ್ತಿಟ್ಟಿರಲ್ಲ, ಎಲ್ಲಂದ್ರೆ ಅಲ್ಲಿ ಬಿಟ್ಟಿರ್ತೀನಿ, ಆ ಥರದ್ದೇ ಡ್ರಾಮಾ ಇರುತ್ತೆ.
ಹ್ಞೂ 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 ಹ್ಞೂ
ಅಥವಾ ಊಟಕ್ಕೆ ಕೇಳಿ ಬರಲ್ಲ, ಫ್ರೆಂಡ್ಸ್ ಜೊತೆ ತಿನ್ಕೊಂಬರೋದು, ಅದಕ್ಕೆ 1 ಅವರ್ ರುಬ್ತಾರೆ, ಆ ಥರದ್ದು ಡ್ರಾಮಾ ಜಾಸ್ತಿ.
ಹ್ಞೂ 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 ಸರ್,
ನಮ್ಮಲ್ಲಿ ನಡೆಯೋ ಡ್ರಾಮಾಗೂ ಇಲ್ಲಾಗ ಡ್ರಾಮಾಗೂ ಸಂಬಂಧ ಇಲ್ಲ, ಕಂಪ್ಲೀಟ್ಲಿ ಬೇರೆನೇ ಇದೆ, ಆಪೋಸಿಟ್.
ಸಂಬಂಧ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ನಾರ್ಮಲ್ ಯೂಶಲಿ ಹೇಳ್ದಂಗೆ ಅಷ್ಟೆ.
ಮತ್ತೆ ಎಲ್ಲಿ ನೋಡಿದೆ ಮತ್ತೆ ಈ ಡ್ರಾಮಾನ?
ಇದು ಎಲ್ಲ ಇಮ್ಯಾಜಿನೇಷನ್ ಆ್ಯಕ್ಚುಲಿ.
ಸ್ವಲ್ಪ ಡೌಟ್ ಬರುತ್ತೆ ಹಿಂಗೆಲ್ಲ ಹೇಳಿದ್ರೆ.
ಆ ಸ್ಪಾಂಟೇನಿಯಸ್ ಆಗಿ ಆನ್ಸರ್ ಬಂದಾಗ ಡೌಟ್ ಬರೋದು. ಇದೆಲ್ಲ ಇಮ್ಯಾಜಿನ್ ಅಂದ್ರೆ ಫಸ್ಟ್ ಆನ್ಸರ್ ಯೋಚಿಸ್ಬಿಟ್ಟಿದ್ದಾರೆ ಅವರು.
ಸರ್, ನಿಮ್ಮ ಮನೇಲಿ ಡ್ರಾಮಾ?
ನಮ್ಮ ಮನೇಲಿ ನಮ್ಮ ಅಣ್ಣ ಇದ್ದಾನೆ.
ಹ್ಞೂ
ಅಂದ್ರೆ ಚಿಕ್ಕ ವಯಸ್ಸಲ್ಲೇ ನಾನು ಅವನು ತುಂಬ ಜಗಳ ಆಡ್ತಾ ಇದ್ವಿ. ಇವಾಗ ಸ್ವಲ್ಪ ವಯಸ್ಸಾಯ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಮೆಚ್ಯೂರ್ ಆಗಿ ಜಗಳ ಆಡಬಾರ್ದು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಸರ್, ಏನು ಸಿನ್
ವಯಸ್ಸಿಗೂ ಮೆಚುರಿಟಿಗೂ ಸಂಬಂಧ ಇಲ್ಲ.
ಆ್ಯಂಡ್ ತುಂಬ ಹುಡುಗಿರ್ದು ಡ್ರಾಮಾ ಹೇಳಲ್ಲ.
ಹೇ,
ಸರ್, ನಿಮ್ಮ ಹೆಸರು ಎ ಇಂದ ಶುರು ಆಗುತ್ತೆ ಅಂತೇಳಿ ಎ ಇಂದ ಇರೋನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಓ, ಅವ್ರದ್ದು ಶುರು ಆಗಿದೆ.
ಹೌದು
ಅಲ್ಲ, ಅವ್ರದ್ದು ಓಕೆ, ಇವರು ಹಬ್ಬ ಇದ್ದಾರೆ
ನಂದು ಅಪೂರ್ಣನ
ಅಲ್ಲ, ಇವ್ರು ಇದ್ದಾರೆ, ಅವ್ರು ಇದ್ದಾರೆ, ಆ ಥರ ಹೆಂಗೆ ಅದು?
ಹೌದು.
ಕರೆಕ್ಟ್ ಆಗಿ
ಹಂಗೇನಿಲ್ಲ.
ಇನ್ನು ಡೈರೆಕ್ಷನ್ ಟೀಮಲ್ಲೂ ಸುಮಾರು ಜನ ಎ ಇಂದನೇ ಇದ್ದಾರೆ.
ಅದು ಇದು ಕೇಳಿದ್ದಾರೆ, ನ್ಯೂಮರಾಲಜಿ ಕೇಳಿದ್ದಾರೆ, ನಿಮ್ಗೆ ಯಾವ್ಯಾವ ಅಕ್ಷರ ಆಗುತ್ತೆ ಅಂತ. ಅದೆಲ್ಲ ಬರ್ಕೊಂಡು ಆ ಆರ್ಟಿಸ್ಟ್ಗಳು ಯಾರ್ಯಾರು ಇದ್ದಾರೆ ಅಂತ ಹುಡುಕಿ ಮಾಡಿರೋದು.
ಅದಕ್ಕೆ ಮೂರು ಏನು ಟೈಟಲಲ್ಲಿದೆ.
ಹಾಂ,
ಸೊ
ನಮ್ಮ ಸೆಟ್ಟಲ್ಲಿ ಆ್ಯಕ್ಚುಲಿ ತುಂಬ ಅದೇ ಕನ್ಫ್ಯೂಷನ್ ಆಗೋದು. ನನ್ನ ಹೆಸರನ್ನ ಬೇರೆ ಯಾರೋ ಹೆಸರಿಂದ ಕರೆಯೋದು, ಇವನ ಹೆಸರನ್ನ ಆಶಿತ್ ಅಂತ ಕರೆಯೋದು, ನನ್ನನ್ನು ಅಭಯ್ ಅಂತ ಕರೆಯೋದು, ಆಶೀಶ್ ಅಂತ ಕರೆಯೋದು, ಈ ಥರ ತುಂಬ ಆಗ್ತಾಯಿತ್ತು.
ಹೌದು.
ನಮ್ಮ ಎಡಿಟರ್ ಹೆಸರು ಆಶೀಶ್. ಸೊ
ಓ ಹಂಗೆ. ಅಂದರೆ ಎ ಸರ್ಟಿಫಿಕೇಟ್ ಸಿನಿಮಾ ಅಲ್ಲ.
ಅಲ್ಲ,
<laughs> ಸೊ ಸರ್, ಹೆಂಗೆ ಶುರು ಆಯಿತು ಸಿನಿಮಾ? ನಾನು ನೀವು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ತಾ ಇದ್ರಿ ಅಂತ ಕೇಳ್ಪಟ್ಟೆ.
ಹೌದು,
ಸೊ ಹೆಂಗೆ ಫ್ಯೂಚರ್ ಫಿಲಮ್ ಮಾಡ್ಬೇಕಂತ ಐಡಿಯಾ ಹೆಂಗೆ ಬಂತು, ಹೆಂಗೆ ಶುರು ಆಯಿತು?
ಫೀಚರ್ ಫಿಲ್ಮ್ ಮಾಡಬೇಕಂತ ಐಡಿಯಾ ಇತ್ತು, ಅದಕ್ಕೆ ಶಾರ್ಟ್ ಫಿಲ್ಮ್ಸ್ ಮಾಡ್ತಿದ್ದೆ.
ಹ್ಞೂ
ಸೊ ಶಾರ್ಟ್ ಫಿಲ್ಮ್ಸ್ ಮಾಡಿ ಒಂದಿಷ್ಟು ಕತೆಗಳು ಬರಿತಾ ಇದ್ದೆ, ಒಂದಿಷ್ಟು ಪ್ರೊಡ್ಯೂಸರ್ಸ್ನ ಅಪ್ರೋಚ್ ಮಾಡೋದಿಲ್ಲ.
ಹ್ಞೂ
ಆವಾಗ ಅಭಯ್ನ ಮೀಟ್ ಮಾಡಿದೆ ನಾನು. ಆವಾಗ ಇದೊಂದು ಲೈನ್ ಇತ್ತು ನನ್ನ ಒಂದು 6 years back. ಆ ಲೈನ್ ಇವ್ನಿಗೆ ಹೇಳಿದಾಗ ಇವ್ನಿಗೆ ಎಕ್ಸೈಟ್ ಆಯಿತು.
ಹ್ಞೂ
ಸೊ ಆವಾಗ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. This last ಸೆಪ್ಟೆಂಬರಲ್ಲಿ. ಸೊ ಡೆವಲಪ್ ಮಾಡಿ ನವಂಬರ್ ಡಿಸೆಂಬರ್ ಪ್ರೀ ಪ್ರೊಡಕ್ಷನ್ ಮಾಡಿ ಜಾನ್ ಫಸ್ಟಿಂದ ಶೂಟ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಆ್ಯಂಡ್ ಹಾಗೆ ಎಲ್ಲ ಆಗಿ ಇವಾಗ ಜುಲೈಯಲ್ಲಿ ರಿಲೀಸ್ಗಿದೆ.
ಹ್ಞೂ ನೀವು ಬೇಸಿಕಲಿ ಡ್ಯಾನ್ಸರ, ಈ ಸಿನಿಮಾಗೆ ಡ್ಯಾನ್ಸ್ ಕಲ್ತಿದ್ದ, ಸೂಪರಾಗಿ ಡ್ಯಾನ್ಸ್ ಮಾಡಿದ್ದೀರಾ.
ಓ thank you, thank you. ಇಲ್ಲ, ಅದೇ ಡ್ಯಾನ್ಸ್ ತುಂಬ ಚಿಕ್ಕವನಿಂದ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಅಪ್ಪು ಸರ್ಗೆಲ್ಲ ತುಂಬ ಸಖತ್ ದೊಡ್ಡ ಫ್ಯಾನು. ಅವ್ರ ಥರ ಡ್ಯಾನ್ಸ್ ಮಾಡಬೇಕು ಸ್ಕ್ರೀನ್ ಮೇಲೆ ಅಂತ ಆಸೆ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಪ್ರಮೋಷನಲ್ ಸಾಂಗಲ್ಲೆಲ್ಲ ತೆವಳು ತೀರ್ಸ್ಕೊಂಡ್ಬಿಟ್ಟೆ.
ಅದು ಸಿನಿಮಾದಲ್ಲಿ ಇರುತ್ತಲ್ಲ ಸಾಂಗು,
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಪ್ರಮೋಷನಲ್ ಸಾಂಗ್
ಪ್ರಮೋಷನಲ್ ಸಾಂಗ್ ಅಷ್ಟೇ.
ಪ್ರಮೋಷನಲ್ ಸಾಂಗ್
ಅಷ್ಟೇ.
ಆದ್ರೂ ಅದರಲ್ಲಿ ಒಂದು ಸ್ಟೋರಿ ಇಟ್ಟಿದ್ದೀರಾ.
ಹೌದು.
ಹೌದು,
ನಾನು ಸಿನಿಮಾದಲ್ಲೂ
ಸಿನಿಮಾ ಪ್ರಮೋಷನ್ ಅಲ್ಲ, ಇವನ್ ಡ್ಯಾನ್ಸ್ ಪ್ರಮೋಷನ್ ಮಾಡೋದಕ್ಕೆ ಅಂದ್ರೆ ನಾ ಸಾಂಗ್ ಮಾಡಿದ್ದೆ.
ಪೂರ್ಣ ಸರ್, ಅಂದರೆ ಡೇರ್ ಡೆವಿಲಲ್ಲೂ ಮಾಡಿದ್ರಿ. ಒಂದು ಈ ಥರದ ರೋಲ್ ಅಂದರೆ ಮಜವಾಗಿ ಮಾಡ್ತಾ ಇದ್ವಿ, ಆ ಕ್ಯಾರೆಕ್ಟರ್ ಹಂಗೆ ಇದೆ, ನೀವು ಸಿಕ್ಕಾಪಟ್ಟೆ ಮಜಾ ಮಾಡ್ಕೊಂಡು ಮಾಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ. ಸೊ ಹೆಂಗೆ ರೋಲ್, ಈ ರೋಲ್ ಬಗ್ಗೆ ಎಲ್ಲ?
ಕೆಲವೊಂದು ಪಾತ್ರಗಳು ಇನ್ನೇಟ್ ಆಗಿ ಬಂದ್ಬಿಡ್ತವೆ ಒಳಗಡೆಯಿಂದ. ಸಿ, ಇವಾಗ ತುಂಬಾ ಕ್ವಾಯ್ಟ್ ಆಗಿರೋ ಪಾತ್ರ ಮಾಡ್ಬೇಕು ಅಥವಾ ತುಂಬಾ ಸೀರಿಯಸ್ ಆಗಿರೋ ಪಾತ್ರ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ
ಸುಮ್ಮನೆ ಇವ್ರಿಗೆಲ್ಲ ರೇಗ್ಸೋದು ಅನ್ನೋದಾದ್ರೆ ಬಹಳ ಈಸಿ ಅಲ್ಲ. ಸೊ ಮುಂಚೆ ಒಂದು ಸಿನಿಮಾ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ದೆ. ಸೊ ಈ ಸಿನಿಮಾಲು ಅದೇ ಕೆಲಸ ಮಾಡಬೇಕು ಅಂದ್ರೆ ಬಹಳ ಈಸಿ ಇತ್ತು ಮಾಡೋದು.
ಬಟ್ ಸಿಕ್ಕಾಪಟ್ಟೆ ಮಜಾ ಮಾಡ್ತೀರಾ ಪೂರ್ಣಾನಂದ್ ಕ್ಯಾರೆಕ್ಟ್ರಲ್ಲಿ, ಫುಲ್ ನಗ್ತಾನೆ ಇರ್ತೀರಾ.
ಹ್ಞೂ ಹ್ಞೂ
ಆ್ಯಂಡ್ ಕೆಲವೊಂದ್ಸಲ ರಿಲೇಟು ಆಗ್ತೀರಾ, ಮಜಾ ಇದೆ.
ಹ್ಞೂ ಹ್ಞೂ ಸರ್, ನಿಮ್ಮ ಕಟಿಂಗ್ ಎಲ್ಲಿಂದ ಕಂಡುಹಿಡಿದ್ರಿ?
ಸರ್ ಅದು ಸ್ವಲ್ಪ ರೆಫರೆನ್ಸ್ಗಳು ತೋರಿಸಿದ್ದೆ ನಾನು. ಆ್ಯಕ್ಚುಲಿ ಫುಲ್ ಶೇವ್ ಮಾಡ್ಬೋಣ ಅಂತಿದ್ದೆ ಇದಕ್ಕೆ, ಈ ಪಾತ್ರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲ, ಅದಷ್ಟು ಮಜಾ ಇಲ್ಲ, ಈ ಥರದ್ದೊಂದು ಮಾಡಿಸ್ಬೋದು ಅಂತ ಐಡಿಯಾ ಕೊಟ್ಟರು. ಓಕೆ ಅಂತ ಕಷ್ಟಪಟ್ಟು ಒಂದು 7-8 ತಿಂಗಳು ಹಂಗೆ ಇದ್ದೆ ನಾನು ಆ್ಯಕ್ಚುಲಿ.
ಹ್ಞೂ 7 ತಿಂಗಳು.
ಹಾಂ,
ಹ್ಞೂ
ಅದನ್ನು ಬಯಸ್ಬೇಕಾಗ್ತಾ ಇಲ್ಲ, ಕಷ್ಟಪಟ್ಟು.
ಬಹಳ ಕಷ್ಟ ಬಿದ್ದ ಕಟಿಂಗ್ ಮೇಂಟೈನ್ ಮಾಡೋದು 7-8 ತಿಂಗಳು ತಮಾಷೆನಾ ಕಟಿಂಗ್. ಇವಾಗ ಕ್ರಿಶ್ಚಿಯನ್ ಬೇಲ್ ಇವನು ಫುಲ್ ಸಣ್ಣ ಆಗಿ ಎಷ್ಟು ಕಷ್ಟ ಆಗ್ಬಿಟ್ಟದ ಕಟಿಂಗ್ ಮಾಡ್ಸೋದಕ್ಕೆ.
ಅದೊಂದು ಮೇಕಿಂಗ್ ವೀಡಿಯೋನು ಬರುತ್ತೆ, ಅಂದರೆ ಏನು ಸ್ಟ್ರಗಲ್ ಮಾಡಿದೆ ನಾನು.
ಏನ್ ಕಟಿಂಗ್ ಮಾಡಿಸ್ಕೊಂಡ
ಹೌದು,
ಅದು ಅಣ್ಣ ಪ್ರಾಬ್ಲಮ್ ಏನಂತಂದ್ರೆ ಕಟಿಂಗ್ ಮಾಡ್ಸೋಗೋರು ನನ್ನ ಹೇರ್ ಕಟ್ ಮಾಡೋರು ಪಾಪ ಅವರು ಹಿಂಗೆ ನಿಂತ್ಕೊಂಡು ಹಿಂಗೆ ಕಟ್ ಮಾಡೋರು ಇಲ್ಲಿ ಮುಂದ್ಗಡೆ. ಅದು ಯಾವಾಗಲೂ ಹಿಂಗೆ ಒಂದು ಸ್ಲೋಪ್ ಆಗ್ಬಿಡೋದು, ಅದನ್ನ ಸರಿ ಮಾಡ್ಕೊಳ್ಳೋದನ್ನೇ ಅರ್ಧ ಟೈಮ್ ಹೋಗ್ಬಿಡೋದು. ಅದಣ್ಣ ಸ್ಟ್ರಗಲ್
ಅದೇ ಇವ್ರು ಅವ್ರ ಹತ್ರನೇ ಹೋಗೋದು, ಯಾರು ಹಿಂಗೆ ಕಟ್ ಮಾಡ್ತಾರೆ ಹಂಗೆ.
ಅವ್ರ ಹತ್ರ. ಈ ಪಾರ್ಕಲ್ಲಿ ಹತ್ತಿರ ಹೊಡಿತಿರ್ತಾರಲ್ಲ, ಅವ್ರು ಕ್ಲೀನಾಗಿ ಹೊಡಿಯೋರು.
ಅದು ಇಟ್ಕೊಂಡಿರ್ತಾರೆ ತಾನೇ ನೀವು ಸಿನಿಮಾದಲ್ಲಿ, ಅದು ಯೂಸ್ ಮಾಡ್ತಾರೆ
ಸಾಂಗಲ್ಲಿ.
ಸಾಂಗಲ್ಲಿ.
ಸಾಂಗಲ್ಲಿದೆ.
ಸಾಂಗಲ್ಲಿ ಹೌದು.
ಸರ್, ಡಾರ್ಕ್ ಕಾಮಿಡಿ ಅಂತ ಕೇಳ್ಪಟ್ಟೆ ಸರ್ ಸಿನಿಮಾ.
ಹೌದು.
ಸೊ ಹೇಗಿರುತ್ತೆ ಆ್ಯಕ್ಚುಲಿ? ಏನಾದರೂ ಈ ಥರದ್ದಂದರೆ ಒಂದು ಫನ್ ಆಗಿರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಎಲ್ಲ ಸಿನಿಮಾನು ಯೂಶಲಿ ನೋಡಿದ್ರೆ ಏನಾದರೂ ಒಂದು ಮೆಸೇಜು ಅಥವಾ ಎಮೋಷ್ನಲಿ ಟಚ್ ಮಾಡಕ್ಕೆ ನೋಡ್ತಾರೆ ಕ್ಲೈಮ್ಯಾಕ್ಸ್ ಹತ್ರ ಬಂದಾಗ ಆ ಥರದ್ದೆಲ್ಲ. ಸೊ ಇಲ್ಲಿ ಆ ಥರದ್ದು ಇದೆಯಾ ಅಥವಾ ಇಡೀ ಸಿನಿಮಾ ಕಾಮಿಡಿ ಫನ್ನು ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿದ್ಯಾ?
ಇಲ್ಲ, ಇಡೀ ಸಿನಿಮಾ ಕಾಮಿಡಿ ಫನ್ನೇ ಇರುತ್ತೆ. ಎಮೋಷ್ನಲ್ ನೀವು ಯಾವ ಕ್ಯಾರೆಕ್ಟರ್ನು ಇಷ್ಟಪಡಲ್ಲ ಈ ಫಿಲ್ಮಲ್ಲಿ. ಇಷ್ಟಪಟ್ಟರೆ ಇವನೊಂದು ಕ್ಯಾರೆಕ್ಟರ್ ಇಷ್ಟಪಡ್ಬೋದು, ಅವರು ಅದು ಬಿಟ್ಟರೆ ಬೇರೆ ಯಾವ ಕ್ಯಾರೆಕ್ಟ್ರು ನಿಮ್ಗೆ ಇಷ್ಟ ಆಗೋ ಥರ ನಡ್ಕೊಳ್ಳಲ್ಲ.
ಹೌದಾ? ಹ್ಞೂ
ಮತ್ತು ಡಾರ್ಕ್ ಹ್ಯೂಮರ್ ಇರೋದ್ರಿಂದ ಕಂಪ್ಲೀಟ್ಲಿ ಕಾಮಿಡಿ ಇದೆ. ಸಬ್ಜೆಕ್ಟ್ ಸೋಷಿಯಲ್ ಮೆಸೇಜ್ ಅಂತ ಏನೂ ಇಲ್ಲ.
ಹ್ಮ್
ಒಂದು ಫ್ಯಾಮಿಲಿ, ಈ ಥರ ಫ್ಯಾಮಿಲಿ ಇರೋದು, ಈ ಥರ ಕ್ಯಾರೆಕ್ಟರ್ಸ್ ಇರೋದು, ಅವ್ರ ಮಧ್ಯೆ ಏನು ಮಜಾ ಆಗುತ್ತೆ ಒಂದು ಕ್ರೈಮ್ ಇರಬೇಕಾದ್ರೆ, ಬೇಸಿಕ್ಲಿ ಅದೇ.
ಹ್ಮ್
ಎಮೋಷ್ನಲ್ ಕೆಲವೊಂದು ಕಡೆ ಅನ್ನಿಸ್ಬೋದು ನಿಮಗೆ, ಬಟ್ ಅದು ಥ್ರೂ ಔಟ್ ಇರಲ್ಲ. ಎಲ್ಲೋ ಒಂದೊಂದು ಪಾಯಿಂಟಲ್ಲಿ ತುಂಬ ಸಟಲ್ ಆಗಿರುತ್ತೆ.
ಹ್ಮ್ ಹ್ಮ್.
ಬೇಸಿಕ್ಲಿ ಮಜಾ ಇರೋದೇ ಜಾಸ್ತಿ.
ಸರ್, ಡೇರ್ ಡೆವಿಲಲ್ಲೂ ಒಂದು ಥರದ್ದು ಕ್ಯಾರೆಕ್ಟ್ರು, ಇಲ್ಲಿ ಬೇರೆ ಥರದ ಕ್ಯಾರೆಕ್ಟ್ರು. ಆ ಟ್ರೈಲರೆಲ್ಲ ನೋಡಿದಾಗ ಇದು ವಿಚಿತ್ರ ಅಂತ ಅನ್ಸ್ಬಿಡುತ್ತೆ, ಇವ್ನು ಯಾರೋ ವಿಚಿತ್ರ ಅವನಲ್ಲ ಗುರು. ಸೊ ಹೆಂಗೆ ಮಾಡಿದ್ರಿ, ಹೆಂಗೆ ಅರ್ಥ ಮಾಡ್ಕೊಂಡ್ರಿ, ಹೆಂಗಿತ್ತು ಕ್ಯಾರೆಕ್ಟರ್ ಎಲ್ಲ?
ಹಾಂ ಸರ್, ಅಂದರೆ ಇವರು ಸ್ಟೋರಿ ಕೊಟ್ಟಾಗ್ಲೇ ಅದರಲ್ಲಿ ಕ್ಲಿಯರ್ ಆಗಿತ್ತು. ಅಂದರೆ ಈ ಕ್ಯಾರೆಕ್ಟರ್ ಹೆಂಗೆ ಅಂತಂದರೆ ಯಾವುದಕ್ಕೂ ಎಕ್ಸ್ಪ್ರೆಷನ್ ಕೊಡಲ್ಲ, ಯಾವುದಕ್ಕೂ ಎಮೋಷನ್ ತೋರಿಸಲ್ಲ, ಎಲ್ಲನೂ ಒಂಥರ ಸೀರಿಯಸ್ ಆಗಿ ಹಾಂ ಹೇಳಿ ಹೌದಾ ಸರಿ ಅಂತ ಇದೇ ಥರ ಇರೋದು ಕ್ಯಾರೆಕ್ಟರ್. ಸೊ ನಂದು ಆ್ಯಕ್ಚುಲಿ ತುಂಬ ಕಷ್ಟ ಏನಿರಲಿಲ್ಲ, ಇದು ಒಂದೇ ಸಿಂಗಲ್ ನೋಟ್ ಇದು.
ಒಂದೇ ಎಕ್ಸ್ಪ್ರೆಷನ್ನು.
ಹಾಂ, ಫುಲ್ ಏನೇ ಎಂಥ ಸಿಚುವೇಶನ್ ಇದ್ರೂ ಅದೊಂದೇ ಎಕ್ಸ್ಪ್ರೆಷನ್ ನಂದು. ಸೊ ಅವಾಗಿಂದನೇ ಕ್ಲಿಯರ್ ಆಗಿತ್ತು ಅದು.
ಸರ್, ಮೊದಲನೇ ಸಿನಿಮಾ ಅಂದಾಗ ತುಂಬ ಚಾಲೆಂಜಸ್ಗಳು ಬರ್ತವೆ, ಎಸ್ಪೆಷಲಿ ಕಲಾವಿದರ ಆಯ್ಕೆ. ಅಂದರೆ ಫಸ್ಟ್ ಟೈಮ್ ಮಾಡೋರಿಗೆ ತುಂಬ ಕನ್ವಿನ್ಸ್ ಮಾಡ್ಬೇಕಾಯ್ತು, ಹೆಂಗಪ್ಪ ಏನು ಅಂತ, ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ಇದಿದ್ದು ಕ್ಯಾರೆಕ್ಟರ್ಗೆ ಹೆಂಗೆ ಅಂತ. ನೀವು ಕತೆ ಬರೆಯುವಾಗಲೇ ಇವ್ರು ಬೇಕು ಅಂತ ಅನ್ಕೊಂಡು ಬರ್ದಿದ್ರಂತೆ, ಸೊ ಅದೆಲ್ಲ ಹೆಂಗಾಯ್ತು ಅಂತ.
ಅಂದರೆ ಜಾಸ್ತಿ ಯಾರಿಗೂ ಕನ್ವಿನ್ಸ್ ಮಾಡೋದಿರಲಿಲ್ಲ. ಅಂದರೆ ಎಲ್ಲರಿಗೂ ಕತೆ ಸ್ಕ್ರಿಪ್ಟ್ ಕಳಿಸಿದ್ವಿ, ಅವ್ರ ಕತೆ ಇಷ್ಟ ಆಯಿತು, ಅವ್ರು ಬಂದಿದ್ದು ಅಷ್ಟೇ.
ನಮ್ಮ ಏಜ್ ಅವ್ರ ಜೊತೆ ಮಾಡೋದು ಅಥವಾ ತುಂಬಾ ಸಿನಿಮಾಗಳು ಮಾಡಿರೋರ ಜೊತೆ ಮಾಡಿದಾಗ ಅವ್ರದ್ದೊಂದು ಫಾರ್ಮುಲಾ ಇರುತ್ತೆ ಅಥವಾ ಮತ್ತೊಂದು ಬೇಸಿಕ್ ಐಡಿಯಾ ಇರುತ್ತೆ. ಮತ್ತೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತದೆ.
ಹ್ಮ್ ಹ್ಮ್
ಇವ್ರಿಗೆ ಅದು ಯಾವುದೇ ಒಂದು ಕಟ್ಟುಬ ನಿಬಂಧನೆಗಳು ಇಲ್ಲದಿದ್ದರಿಂದ ಅದನ್ನೆಲ್ಲ ಬ್ರೇಕ್ ಮಾಡಿ ಮನ್ಸಿಗೆ ಬಂದಂಗೆ ಮಾಡಿದ್ದಾರೆ. ಸೊ ನಿಮ್ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಆಮೇಲೆ ಆ ಫ್ರೆಶ್ನೆಸ್ ಇದೆಯಲ್ಲ, ಅದ್ರ ಜೊತೆ ನಾವು ಸೇರ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ನನ್ಗೆ ಹಂಗೆ ನೋಡಿದಾಗ ನನ್ಗೆ ತುಂಬಾ ಖುಷಿ. I am feel lucky to be part of this film.
Hmm
So ನನ್ಗೆ ಎಲ್ಲ ಅಪರ್ಚುನಿಟೀಸ್ ಕೊಟ್ಟು ಮತ್ತೆ ಈ ಥರ ಪಾತ್ರಗಳು ಸಿಕ್ಕಿದಾಗ ಅದೊಂದು ಮಜಾ. ನಮ್ಗೆ ಬೇರೆ ಯಾವುದೋ ಸಿನಿಮಾದಲ್ಲಿ ಈ ಥರ ಪಾತ್ರ ನೋಡಿದಾಗ ನನ್ಗೆ ಅನ್ಸ್ತಿರುತ್ತೆ, ಏ ಇದು ನಾನು ಮಾಡ್ಬೇಕಲ್ಲ, ಇದು ಯಾಕೆ ಇದು ನನಗೆ ಸಿಗ್ತಾ ಇಲ್ಲ ಅಂತ.
ಹ್ಮ್
ಸೊ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ. So I am really happy.
Hmm hmm. Sir, ಸಿನಿಮಾದ ಟ್ರೈಲರು ಸಾಂಗ್ಸ್ ಎಲ್ಲ ನೋಡಿದಾಗ ಅಂದರೆ ಒಂದು ಟೋನ್ ಇದೆ. ಅಂದರೆ ಹಿಂಗೆ ಒಂದು ಸಾಂಗ್ ಕೇಳಿದಾಗ ಯಾವ್ದಾದ್ರು ನಾವು ಒಂದು ಫೀಲ್ ಬರುತ್ತೆ, ಈ ಫೀಲಲ್ಲಿ ಈ ಸಾಂಗ್ ಇದೆ, ಈ ಸಿನಿಮಾದಲ್ಲೂ ಒಂದು ಫೀಲ್ ಇದೆ, ಆ ರೆಟ್ರೋ ಫೀಲ್ ಆಗಿರ್ಬೋದು.
ಹೌದು
ಅದಿದ್ರೇನೆ ನಮಗೆ ಆಸ್ ಎ ಆಡಿಯನ್ಸ್ ಆಗಿ ಈ ಸಿನಿಮಾ ಏನೋ ಒಂದು ಝೋನಲ್ಲಿ ಇದೆ, ಒಂದು ಮೂಡ್ ಕ್ರಿಯೇಟ್ ಮಾಡಿದೆ ಅಂತ ಅನ್ಸೋದು. ಇಲ್ಲ ಅಂದರೆ ನಾರ್ಮಲ್ ಥರ ನೀವು ಎಷ್ಟೇ ಒಳ್ಳೆ ಕತೆ ಮಾಡಿದ್ರು ಆ ಥರ ಅನ್ಸುತ್ತೆ.
ಹೌದು ಹೌದು.
ಅದನ್ನ ಹೆಂಗೆ ಮಾಡಿದ್ರಿ ನೀವು?
ಆದರೆ ಅದು combination of too many things.
ಹ್ಮ್ ಹ್ಮ್
ಒಂದು ಕತೆ ಇರೋದು ಒಂದು, ಅದಾದಮೇಲೆ ಈಗ ಸಿನಿಮ್ಯಾಟೋಗ್ರಫರ್ ಅವರು ಅದನ್ನು ಹೆಂಗೆ ನೋಡ್ತಾರೆ, ಹೆಂಗೆ ನೋಡಿದ್ದಾರೆ, ಕಲರ್ಸ್ನ ನೀವು ನೋಡಿದ್ರೆ ತುಂಬ ಕಲರ್ಫುಲ್ ಆಗಿ ಇದೆ, ಹಾಗಂತ ತುಂಬ ಕಲರ್ಸ್ನ ತುಂಬ್ಸೋಕೆ ಹೋಗಿಲ್ಲ, ಒಂದು ಸೆಟ್ ಪ್ಯಾಲೆಟ್.
ಹ್ಮ್ ಹೌದು.
ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್. ಸೊ ಇದು ಮೂರು ಸೇರಿದಾಗ ನಿಮ್ಗೆ ಆ ಟೋನ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಅವ್ರದ್ದು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ. ಆ್ಯಂಡ್ ಇದೊಂದು ಮಜಾ ಇರುತ್ತೆ. ಅಂದರೆ ಈಗಿನ ಕತೆಗೆ ಹಳೆ ರೆಟ್ರೋ ಮ್ಯೂಸಿಕ್ ಹಾಕಿದ್ರೆ ನನಗೆ ತುಂಬ ರೆಟ್ರೋ ಫಿಲ್ಮ್ಸ್ ತುಂಬ ನೋಡಿ ನಂಗೆ ಇಷ್ಟ.
ಆದರೆ ಅದೆಲ್ಲ ಸ್ವಲ್ಪ ಮಿಸ್ ಆಗ್ತಿತ್ತು ಅನ್ನಿಸ್ತಾ ಇತ್ತು.
ಹ್ಮ್
ಸೊ ಅದನ್ನು ವಾಪಸ್ ತೊಗೊಂಬರೋಕ್ಕೆ ಟ್ರೈ ಮಾಡಿದ್ದು. ಆ್ಯಂಡ್ ಮಜಾ ಆಯಿತು ಮ್ಯೂಸಿಕ್ ಮಾಡ್ಬೇಕಾದ್ರೆ ರೆಟ್ರೋ ಮಾಡೋದೆಲ್ಲ. ಇವಾಗೆಲ್ಲ ನಾವು ತುಂಬ ಮಾಡರ್ನ್ ಇನ್ಸ್ಟ್ರೂಮೆಂಟ್ಸ್ಗೆಲ್ಲ ಬಂದಿದ್ದೀವಲ್ಲ, ಸೊ ಹಳೇದು ಮಾಡೋದು ಮಜಾ ಇತ್ತು. ಆ್ಯಂಡ್ ಅದೇ ಒಂದು ಟೋನ್ನ ಕನ್ಸಿಸ್ಟೆಂಟಾಗಿ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಇತ್ತು ನಮಗೆ.
ಹೌದು.
ಒಂಚೂರು ಬ್ರೇಕ್ ಆದರೆ ನೀವು ಹೇಳ್ದಂಗೆ ಆಡಿಯನ್ಸ್ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಏನು ಸಿನಿಮಾ ಇದು ಅಂತ.
ಹ್ಮ್ ಹ್ಮ್
ಸೊ ಅದು ಕಾನ್ಷಿಯಸ್ ಚಾಯ್ಸ್ ಆಗಿ ಹಂಗೆ ಮಾಡಿದ್ವಿ.
ಸರ್, ಎಷ್ಟನೇ ಇದರಲ್ಲಿ ಅಂದರೆ ಯಾವ ವರ್ಷದಲ್ಲಿ ನಡೆಯುತ್ತೆ ಸಿನಿಮಾ?
ಇವಾಗಲೇ ಪ್ರೆಸೆಂಟ್.
ಪ್ರೆಸೆಂಟೇ? Okay okay.
ಹಾಂ, ಮ್ಯೂಸಿಕ್ ಮಾತ್ರ ಹಳೆ.
ಮ್ಯೂಸಿಕ್ ಮಾತ್ರ ಹಳೇದು ಅಲ್ಲ, ಪ್ರೆಸೆಂಟ್ ಕತೆಗೆ ಯಾಕೆ ಅದೊಂದು retro feel ಯಾಕೆ ಅದು?
Present parallel world
ಸ್ಟೈಲ್.
ಅದೊಂಥರ ಸ್ಟೈಲ್. ಯಾಕಂದ್ರೆ ಇವಾಗಿನ ಕತೆಗೆ ಹಳೆ ಕಾಲದ ಮ್ಯೂಸಿಕ್ ಹಾಕಿದ್ರೆ ಹೆಂಗಿರುತ್ತೆ ಅನ್ನೋದು ಒಂದು ನೋಡಿ.
ಹ್ಮ್ ಓ
ಆ್ಯಂಡ್ ಆಲ್ಸೋ ನಿಮಗೆ ಸೀರಿಯಸ್ ಸಿಚುವೇಷನಲ್ಲಿ ಸೀರಿಯಸ್ ಮ್ಯೂಸಿಕ್ಕೇ ಇರಲ್ಲ, ಬೇರೆ ಥರ ಮ್ಯೂಸಿಕ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ, ಬಟ್ ವರ್ಕ್ ಆಗಿದೆ ಅಂತ ಅನ್ಸುತ್ತೆ, ನೀವು ನೋಡ್ಬೇಕು.
ಹ್ಮ್ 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 ಸರ್, ಡೇರ್ ಡೆವಿಲಲ್ಲೂ ನೀವು ಅಂದರೆ ಬರೀ ಆರ್ಟಿಸ್ಟ್ ಅಲ್ಲ, ಆ ಸಿನಿಮಾ ತಂಡದೊಳಗೆ ಒಬ್ಬರಾಗಿದ್ರಿ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ರಿ. ಸೊ ಇಲ್ಲೂ ಆ ಥರದ್ದೆಲ್ಲ ಬೇರೆ ಬೇರೆ ಕೆಲಸ ಮಾಡೋದು ಆ ಥರದ್ದು ಮಾಡಿದ್ರ ಹೆಂಗೆ ಹೆಂಗೆ?
ಅಸಿಸ್ಟೆಂಟ್ ಡೈರೆಕ್ಟರ್ ಈ ಫಿಲಮ್ಗೆ,
ಹಾಂ,
ಓಕೆ ಓಕೆ.
ಅಸಿಸ್ಟೆಂಟ್ ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡಿದ್ದೆ.
ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ
ನಾನು ಇದು ಹೇಳ್ತೀನಿ, ನೀನು ನನಗೆ.
ಅಂದ್ರೆ ಆಯ್ತಾ, ಹಂಗ್ ಮಾತಾಡ್ಕೊಳ್ಳೋಣ. ಆಮೇಲೆ ಹೇಳ್ದಾಗಲೂ ಕೂಡ ಏ ಛೇ ಅದ್ರ ಯಾಕೆ ಹೇಳ್ತಿದ್ಯಾ ಅಂತ ಅವಾಯ್ಡ್ ಮಾಡೋಣ, ಅದೆಲ್ಲ ಇರ್ಲಿ, ಆಯ್ತು, ಓಕೆ.
ಆ ಥರ ಎಲ್ಲ ಇದೆ.
ನೆಕ್ಸ್ಟ್ ಪ್ರೊಡ್ಯೂಸರ್ ಹಂಗಾದ್ರೆ.
ಇಲ್ಲ ಇಲ್ಲ, ಎಕ್ಸಿಕ್ಯೂಟ್ ಮಾಡ್ತೀನಿ ಪ್ರೊಡಕ್ಷನ್.
ಅದೇ ಹಂಗೆಲ್ಲ ರಿಸ್ಕ್ ತಗೊಳ್ಳಲ್ಲ.
ಇಲ್ಲ ಇಲ್ಲ, ಮಾಡ್ತೀನಿ, ಫ್ಯೂಚರಲ್ಲಿ ಮಾಡ್ತೀನಿ.
ಈಗ ಹೇಳು,
ಅದೇ ಎಕ್ಸಿಕ್ಯೂಟಿವ್ ಪ್ರೊಡಕ್ಷನ್ ಮಾಡಿದ್ದೀನಿ, ಅದ್ರ ಜೊತೆ ಮಾರ್ಕೆಟಿಂಗ್ ಟೀಮಲ್ಲೂ ಇದ್ದೀನಿ
ಹ್ಮ್ ಹ್ಮ್
ಆ್ಯಂಡ್ ಆ್ಯಕ್ಟ್ ಮಾಡಿದ್ದೀನಿ.
ಅದು ಫ್ರೀ ಆಗಿದ್ದಪ್ಪ ನಾನು.
ಸರ್, ಹೆಂಗ ಅನಿಸ್ತು ಸ್ಟೋರಿ ಫಸ್ಟ್ ಕೇಳಿದಾಗ ನಿಮಗೆ? ಸೊ ಯೂಶಲಿ ಏನು ಫೀಲ್ ಆಯಿತು ಫಸ್ಟ್ ರಿಯಾಕ್ಷನ್ ಎಲ್ಲ?
ಬೇಸಿಕಲಿ ಒಂದ್ ಲೈನ್ ಕೇಳೋದಲ್ಲ, ನನ್ಗೆ ಅದು ಭಾಳ ಥ್ರಿಲ್ಲಿಂಗ್ ಆಗಿತ್ತು.
ಹ್ಮ್ ಹ್ಮ್
ಅಂದ್ರೆ ಸಖತ್ ಮಜಾ ಇದೆ ಇದು ಅಂತ. ಅಂದ್ರೆ ಆ ಲೈನ್ ಅಲ್ಲೇ ಮಜಾ ಮಾಡೋದಕ್ಕೆ ತುಂಬಾ ಜಾಗ ಇದೆ, ಸ್ಪೇಸ್ ಇದೆ. ನೀವೇನ್ ಹಾಕಿದ್ರು ಓಕೆ ಅಕ್ಸೆಪ್ಟಬಲ್ ಅನ್ನೋಂಥ ಒಂದು ಲೈನ್ ಅದು. ಸೊ ಆ ಲೈನ್ ಮಜಾ ಆಯ್ತು. ಅದಾದ್ಮೇಲೆ ಪಾತ್ರಗಳು ಅಷ್ಟೇ. ಸೊ ಪಾತ್ರಗಳು ಕ್ರಿಯೇಟ್ ಮಾಡಿದ್ದು ಮತ್ತು ಆ ಪಾತ್ರಗಳು ಬಿಹೇವ್ ಮಾಡೋದು, ಆಮೇಲೆ ಬೇಸಿಕಲಿ ಕಾಸ್ಟ್ಯೂಮು, ಅವರೆಲ್ಲ ಹೆಂಗೆ ಕಾಣ್ತಾರೆ ಹೆಂಗಿರ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಯೂಶಲಿ ಒಂದು ಕಾಸ್ಟ್ಯೂಮ್ ಅಂತ ಬಂದಾಗ ಇಲ್ಲ ಅತಿರೇಕ ಆಗ್ಬಿಡುತ್ತೆ, ಇಲ್ಲ ಕಮ್ಮಿ ಆಗ್ಬಿಡುತ್ತೆ. ಬಟ್ ಈ ತರ ಅವ್ನು ಹೇಳ್ದಂಗೆ ಇಮ್ಯಾಜಿನರಿ ಸಿನಿಮಾ ಅಲ್ವಾ, ಫಿಕ್ಷನ್ ಅಲ್ವಾ, ಸೊ ಏನ್ ಬೇಕಾದ್ರೆ ಆಡ್ ಮಾಡ್ಕೋಬಹುದು. So everything will be justified. So ನನಗೆ ಬಹಳ ಖುಷಿ ಕೊಟ್ಟಿದ್ರೆ ನನ್ನ ಕಾಸ್ಟ್ಯೂಮ್ಗಳು ನನಗೆ ಬಹಳ ಇಷ್ಟ ಆಗಿ ಪರಿಮಳ ಅಂತ ಕಾಸ್ಟ್ಯೂಮ್ ಡಿಸೈನ್ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಸೊ ಎಲ್ರದ್ದು ಅಷ್ಟೇ. ಸೊ ಇವ್ರ ಫ್ಯಾಮಿಲಿದಂತೂ ಬಹಳ ಬ್ಯೂಟಿಫುಲ್ ಆಗಿದೆ. ರೇಖಾ ಮೇಡಮ್ ಅಂತೂ ಮಾಡಿದ್ದಾರೆ ಅವರು. ನಾನು ಅವ್ರ ಜೊತೆ ಎರಡನೇ ಸಿನಿಮಾ ಮಾಡಿದ್ದು, ಮರ್ಯಾದೆ ಪ್ರಶ್ನೆಯಲ್ಲೂ ಮಾಡಿದ್ದೀನಿ, ಅಗೇನ್ ಕ್ರಾಸ್. ಸೊ ಇದ್ರಲ್ಲೂ ಮಾಡಿದ್ದೀನಿ. ಸೊ ಎರಡರಲ್ಲೂ ಅವ್ರ ಮಗಳು ಲೈನ್ ಹೊಡಿತಾ ಇರ್ತೀನಿ.
ಓಹೋ.
ಬಟ್ ಅವರು ನನಗೆ ಈ ಸಿನಿಮಾದ ಒಂದಷ್ಟು ನೋಡ್ತಾ ಇರ್ಬೇಕಾದ್ರೆ ನಂಗೆ ಬಹಳ ಸಖತ್ತಾಗಿ ಮಾಡಿದ್ರಲ್ಲ ಅನ್ನಿಸ್ತಂದ್ರೆ, ಯೂಶಲಿ ನೀವು ಅವ್ರನ್ನ ನೋಡಿದಾಗ ಈ ತರ ಒಂದು ಪಾತ್ರದಲ್ಲಿ ನಾವು ಅವ್ರನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸೊ ಈ ಲೈನು ಮತ್ತೆ ಪಾತ್ರಗಳು ಎಷ್ಟು ಮಜಾ ಇದೆ ಅಂದ್ರೆ, ಯಾರೊಂದು ಕೂರ್ಸಿದ್ರು ಅವ್ರು ಅದನ್ನ ಎಂಜಾಯ್ ಮಾಡಕ್ ಶುರು ಮಾಡ್ತಾರೆ ಆಕ್ಟರ್ಸ್.
ಹ್ಮ್
ಅದನ್ನ ಆಡಿಯನ್ಸ್ ಎಂಜಾಯ್ ಮಾಡೋದು ನೆಕ್ಸ್ಟ್, ಬಟ್ ಆಕ್ಟರ್ಸ್ ಎಂಜಾಯ್ ಮಾಡ್ಬೇಕಲ್ಲ. ಸೊ ಪ್ರತಿ ಪಾತ್ರಗಳು ಬಂದಾಗ ಎಂಜಾಯ್ ಮಾಡೋದು ನೋಡಿದ್ದೀನಿ ನಾನು. ಎಕ್ಸಾಂಪಲ್ ಇವಾಗ ಇನ್ನೊಬ್ಬ ಅಸಿಸ್ಟೆಂಟ್ ಇದ್ದಾನೆ ಹರ್ಷ ಅಂತ, ಅವ್ನು ಕೂತ್ಕೊಂಡು ಟ್ರೈಲರ್ನಲ್ಲಿ ಒಂದು ಡೈಲಾಗ್ ಹೇಳ್ತಾನೆ, ಬಿಸಿಬೇಳೆ ಬಾತು ಮೊಸರನ್ನ ಎರಡೂ ರೆಡಿ ಇದೆ ಅಂತ. ಸೊ ಅಷ್ಟು ಸರಾಗವಾಗಿ ಬರ್ಬೇಕಲ್ಲ. ಈಗ ಅವ್ನ ಆಕ್ಟಿಂಗ್ ಟ್ರೈನಿಂಗ್ ಆಗಿದಾನ ಇಲ್ವಾ ನಂಗೆ ಗೊತ್ತಿಲ್ಲ, ಬಟ್ then ಅದು ನ್ಯಾಚುರಲ್ ಆಗಿ ಪಟ್ಟಂತ ಸ್ಪಾಂಟೇನಿಯಸ್ ಆಗಿ ಬರುತ್ತಲ್ಲ ಅದು. ಸೊ ಅದು ನಿಮ್ಗೆ ಎಲ್ಲ ಪಾತ್ರಗಳಲ್ಲೂ ಗೊತ್ತಾಗುತ್ತೆ. ಇನ್ನೊಬ್ಬ ಇದ್ದಾನೆ ಅವನು ಪೋಸ್ಟರ್ ಡಿಸೈನರ್ ನಮ್ಮ ಅಭಿ ಅಂತ, ಅವನು ಎದುರುಗಡೆ ನಿಂತ್ಕೊಂಡ್ರೆ ಮಾತಾಡಲ್ಲ, ಬಟ್ ಸಿನಿಮಾನಲ್ಲಿ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾನೆ ಅಂದ್ರೆ ನಾನು ಥ್ರಿಲ್ ಆಗ್ಬಿಟ್ಟೆ, ಲೈಕ್ ಇವಾಗ ಸರ್ಪ್ರೈಸಿಂಗ್, ಲೈಕ್ ಸಖತ್ತಾಗಿ ಮಾಡಿದಾನಲ್ಲ ಇವನು ಅಂತ.
ಅಭಿ.
ಸೊ ಆ ಥರ ಪಾತ್ರಗಳು ಎಷ್ಟು ಮಜವಾಗಿದೆ ಅಂದ್ರೆ ಎಲ್ಲರೂ ಎಂಜಾಯ್ ಮಾಡಿ ಮಾಡಿದ್ದಾರೆ ಅದನ್ನ. ಸೊ ಅಷ್ಟು ತುಂಬಾ ಚೆನ್ನಾಗಿ ಬರ್ದಿದ್ದಾನೆ ಮತ್ತು ತುಂಬಾ ಚೆನ್ನಾಗಿ ಇಮ್ಯಾಜಿನ್ ಮಾಡ್ಕೊಂಡಿದ್ದಾನೆ.
ಸರ್, ಸಿನಿಮಾ ಸ್ಟೋರಿನೇ ಅವ್ರು ಹೇಳ್ದಂಗೆ ತುಂಬ ಮಜಾ ಅಂತ ಅನಿಸ್ತು. ಅಂದರೆ ಇಡೀ ಒಂದು ಫ್ಯಾಮಿಲಿ, ಅವ್ರ ಫ್ಯಾಮಿಲಿಯವರೇ ಒಂದು ದುಡ್ಡುಗೋಸ್ಕರ, ಅವ್ರ ಅಪ್ಪ ಮಾಡಿರೋ ದುಡ್ಡುಗೋಸ್ಕರ ಅದೇನೋ ಹೇಳಿದ್ರಿ ಆ ಥರ ಇರುತ್ತೆ ಅಂತ.
ಹ್ಞೂ ಹೌದು ಹೌದು ಹೌದು.
ಸೊ ಆ ಥರದ್ದು ಒಂದು ಕತೆ ತುಂಬ ಮಜಾ ಇದೆ ಅಂತ.
ಹ್ಞೂ
ಅಂದರೆ ಸ್ಟೋರಿ ಎಷ್ಟು ಇಂಪಾರ್ಟೆಂಟೋ ತುಂಬ ಡೈರೆಕ್ಟರ್ ಹೇಳ್ತಾರೆ, ಸ್ಕ್ರೀನ್ ಪ್ಲೇನು ಅಷ್ಟೇ ಇಂಪಾರ್ಟೆಂಟ್ ಅಂತ.
ಹೌದು.
ಎರಡನ್ನೂ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರಿ ಅಂದರೆ ಆ ಮಜವಾದ ಲೈನನ್ನು ತುಂಬ ಮಜವಾಗಿ ತೋರಿಸೋದಕ್ಕೆ ಹೆಂಗೆ ಇದು ಮಾಡಿದ್ರಿ?
ಅಂದರೆ ಫಿಲ್ಮಲ್ಲಿ ಸ್ಟೋರಿ ಅಂತ ಬಂದರೆ ಬೇಸಿಕ್ಲಿ ಸ್ಕ್ರೀನ್ ಪ್ಲೇನೇ ಇಂಪಾರ್ಟೆಂಟ್ ಸ್ಟೋರಿಗಿಂತ. So screenplay complete bound script ಮಾಡಿ ನಾವು ಹೋಗಿದ್ದು. ಅಂದರೆ ಶಾರ್ಟ್ ಡಿವಿಷನ್ಸು, ಸ್ಟೋರಿ ಬೋರ್ಡ್ ಎಲ್ಲ ಆಗಿಬಿಟ್ಟು ಹೋಗಿದ್ದು. ಬೇಸಿಕ್ಲಿ ನಾವು ಪ್ರತಿ ಡೇಲಿ ಹೋಗ್ಬೇಕಾದ್ರೆ ಕ್ಲಾರಿಟಿ ಇತ್ತು, ನಾವು ಏನು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದು. ರಿಹರ್ಸಲ್ಸ್ ಮಾಡಿದ್ವಿ. ಸೊ ಯಾ, ಅದು ಸ್ಕ್ರೀನ್ ಪ್ಲೇನೂ ಇಂಪಾರ್ಟೆಂಟ್. ಅದು ಏನು ಹೇಳೋದು.
ಈ ಥರ ಅಂದರೆ ಯೂಶ್ವಲಿ ಈಗ ಯಂಗ್ ಫಿಲ್ಮ್ ಮೇಕರ್ಸ್ ಎಲ್ಲ ಅವರವರೇ ತಂಡ ಕಟ್ಕೊಂಡು ಮಾಡ್ತಾ ಇದ್ದಾರೆ ಸಿನಿಮಾಗಳನ್ನ. ಮುಂಚೆ ಒಂದು 10 ವರ್ಷದ ಹಿಂದೆ ಅವಾಗೆಲ್ಲ ಹೆಂಗಿತ್ತು ಅಂದರೆ ಯಾವುದೋ ಪ್ರೊಡ್ಯೂಸರ್ ಮನೆ ಮುಂದೆ, ಡೈರೆಕ್ಟರ್ ಮನೆ ಮುಂದೆ ಹೋಗ್ಬೇಕಾಗಿತ್ತು, ಕನ್ವಿನ್ಸ್ ಮಾಡಬೇಕಾಗಿತ್ತು, ಏನೇನೋ ಮಾಡಬೇಕಾಗಿತ್ತು.
ಈಗಲೂ ಮಾಡ್ಬೇಕು, ಈಗಲೂ ಮಾಡ್ಬೇಕು.
ಅಲ್ಲ, ಈಗಲೂ ಮಾಡಬೇಕು, ಬಟ್ ಸ್ಟಿಲ್ ಅಂದರೆ ಹುಡುಗರು ಅವರವರೇ ಸೇರ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವಾಗ ಅದೊಂದು ಆ ಸಿನಿಮಾಗಳು ತುಂಬ ಹಿಟ್ ಆಗ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಸೊ ಅದೇ ಹೆಂಗೆ ಅನ್ಸುತ್ತೆ ಸರ್ ನಿಮ್ಮ ತಂಡದ ಜೊತೆ? ನಿಮ್ಮ ಒಂದೇ ಅಂದರೆ ಯೋಚನೆ ಮಾಡೋ ರೀತಿ ಒಂದೇ ಇರುತ್ತೆ.
ಹ್ಞೂ
ಸೊ ಅದು ಆ ರಿಸಲ್ಟ್ ಕಾಣ್ತಾ ಇದೆಯಾ ಸಿನಿಮಾಗಳಲ್ಲಿ?
ಹಾಂ, ಅಂದರೆ ಈಗ ನಮ್ಮ ಪ್ರೊಡ್ಯೂಸರೇ ನೀವು ತೊಗೊಂಡ್ರೆ ನಾವು ಅವ್ರನ್ನ ಮೀಟೇ ಮಾಡಿಲ್ಲ ಇವತ್ತು ತನಕ.
ಮೀಟೇ ಮಾಡಿಲ್ಲ.
ಮೀಟೇ ಮಾಡಿಲ್ಲ ನಾವು.
ಹ್ಞೂ
ಜಸ್ಟ್ ಒಂದು 2 ವಿಡಿಯೋ ಕಾಲ್ಸಲ್ಲಿ
ಎರಡು ವಿಡಿಯೋ ಕಾಲ್ಸ್.
ಅವರು ಬರ್ತೀನಿ ಅಂದ್ರು, ಸರ್ ಆ ದುಡ್ಡು ಕೊಟ್ರೆ ಸಿನಿಮಾ ಯೂಸ್ ಮಾಡ್ಕೊಂಡು
ಆ ಫ್ಲೈಟ್ ಚಾರ್ಜಸ್ ಇಲ್ಲಿ ಒಂದು ಒನ್
ಹಾ.
ಸೊ ಅವ್ರು ಬೇಸಿಕ್ಲಿ ಹೈದ್ರಾಬಾದ್ ಅವರು.
ಡೇ ಶೂಟ್ ಆಗುತ್ತೆ.
ಸೊ ಅವ್ರಿಗೆ ಕನ್ನಡದಲ್ಲಿ ಈಗ ರೀಸೆಂಟಾಗಿ ಏನು ಸಕ್ಸಸ್ ಆಗ್ತಿದೆಯಲ್ಲ ಫಿಲ್ಮು, ಅದನ್ನ ನೋಡಿ ಕನ್ನಡ ಸಿನಿಮಾದಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಅವ್ರಿಗೆ ಅನ್ಸಿತ್ತು.
ಹ್ಞೂ ಓ
ಸೊ ಈ ಥರ ಸಿನಿಮಾಗಳು ಗೆದ್ದರೆ ಈ ಥರ ಪ್ರೊಡ್ಯೂಸರ್ಸು ಜಾಸ್ತಿ ಜನ ಬರ್ತಾರೆ.
ಹ್ಞೂ
ಸೊ ಆ ರೀತಿಯಿಂದ ಹೊಸ ನ್ಯೂ ಏಜ್ ಫಿಲ್ಮ್ಸು ಹಿಟ್ ಆಗ್ತಿರೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಹಿಟ್ಟಾದರೆ ಪ್ರಾಬ್ಲಿ ಅವರೇನೊಂದು 3 ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತಾರೆ.
ಆದರೂ ಗ್ರೇಟ್ ಬಿಡಿ ಸರ್ ಅವರು, ಬರೀ ವೀಡಿಯೋ ಕಾಲಲ್ಲೇ ನಿಮ್ಮ ಸ್ಟೋರಿನೂ ಅಷ್ಟು ಚೆನ್ನಾಗಿರುತ್ತೆ, ಅವ್ರು ಕನ್ವಿನ್ಸ್ ಆಗಿದೆ.
ಹಾಂ,
ಅದೇ ನಾವು ಫುಲ್ ಕ್ಲಿಯರ್ ಕಟ್ಟಾಗಿ ಸ್ಕ್ರಿಪ್ಟು, ಪಿಚ್ ಡೆಕ್ಕು, ಯಾವ ಶೆಡ್ಯೂಲ್ ಅಂತ ಮಾಡಿದ್ವಿ, ಯಾವ ತಿಂಗಳಲ್ಲಿ ಎಷ್ಟು ಬಡ್ಜೆಟ್ ಬೇಕು, ಎಷ್ಟು ರಿಲೀಸ್ ಮಾಡಬೇಕು, ಇದೆಲ್ಲ ಕ್ಲಿಯರ್ ಕಟ್ಟಾಗಿ ಒಂದು ಪಿಚ್ ಡೆಕ್ ಅಂತ ಮಾಡಿ ಕೊಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಪ್ರೆಸೆಂಟೇಷನ್ ಇಷ್ಟ ಆಗಿ ಇವನು ಒಂದು ನರೇಷನ್ ಕೊಟ್ಟಿದ್ದ ವೀಡಿಯೋ ಕಾಲಲ್ಲಿ, ಅದು ಇಷ್ಟ ಆಗಿ ಸರಿ ಗೋ ಹೆಡ್ ಅಂತ ಬಂದಿದ್ವಿ.
ಹ್ಞೂ ಸಿನಿಮಾ ನೋಡೋಕೆ ಬರ್ತಾರಂತ ಹೇಗೆ?
ಬರ್ತಾರೆ ಬರ್ತಾರೆ.
ಯಾ
ಏ ಅವ್ರಿಗಲ್ಲ ಅಮೆರಿಕಾದಲ್ಲಿ ರಿಲೀಸ್ ಮಾಡ್ಕೊಂಡು ಅಲ್ಲಿ ನೋಡಕ್ಕೆ.
ಅಲ್ಲೂ ಮಾಡ್ತಾರೆ, ಅದು ಮಾಡ್ತಾರೆ, ಇಲ್ಲೂ ಮಾಡ್ತಾರೆ.
ಸರ್, ಸಾಂಗ್ ಒಂದೇ ಸಾಂಗ್ ಇರೋದಾ ಸಿನಿಮಾದಲ್ಲಿ?
ಇಲ್ಲ ಇಲ್ಲ, ಇನ್ನೂ 4.
ನಾಲ್ಕು ಇದೆ.
ಹಾಂ,
ಅದ್ರಲ್ಲಿ ಪ್ರಮೋಷನಲ್ ಸಾಂಗ್ ಯಾಕೆ ಹಂಗಾದ್ರೆ? ಅದು ಕತೆ ರಿವೀಲ್ ಆಗುತ್ತೆ ಅಂತನಾ ಬೇರೆ ಸಾಂಗ್ ನೋಡಿದ್ರೆ?
ಇಲ್ಲ, ಇವ್ನು ಡ್ಯಾನ್ಸ್ ಪ್ರಮೋಟ್ ಮಾಡ್ಬೇಕಿತ್ತು ಹೇಳಿದ್ವಲ್ಲ. ಆ ಸಾಂಗ್ ಪರ್ಟಿಕ್ಯುಲರ್ ಇವ್ನು ಡ್ಯಾನ್ಸ್ ಮಾಡ್ಸಕ್ಕೆ ಅಂತಾನೆ ಮಾಡಿರೋದು.
ಓ, ಬರೀ ಒಂದ್ ನಿಮಿಷ ಡ್ಯಾನ್ಸ್ ಮಾಡ್ತೀನಿ, 3 ನಿಮಿಷ ಕತೆ ಇದೆ. ಇಲ್ಲ, ಫಸ್ಟಿಂದನೂ ಅಂದರೆ ಮಾರ್ಕೆಟಿಂಗ್ ಅಂದರೆ ಸುಮ್ಮನೆ ರ್ಯಾಂಡಮ್ ಆಗಿ ಸ್ಪ್ರೆಡ್ ಮಾಡೋಕೆ ನಮ್ಗೆ ಇಷ್ಟ ಇದ್ದಿಲ್ಲ.
ಹ್ಮ್
ಅಂದರೆ ನಮ್ಮ ಸಿನಿಮಾ ಏನು ಅಂತ ನಮ್ಮ ಪೋಸ್ಟರಿಂದ ಹಿಡಿದು ಅದಾದಮೇಲೆ ಒಂದಿಷ್ಟು ಪ್ರೋಮೋ ವೀಡಿಯೋಸ್ ಅಂತ ಮಾಡಿದ್ವಿ, ಸಾಂಗ್ ಅಂತ ಮಾಡಿದ್ವಿ, ಟ್ರೇಲರು ಎಲ್ಲ ಒಂಥರ ಫೀಡ್ ಥರ ಮಾಡ್ಕೊಂಡು ಹೋಗೋಣ, ಆಡಿಯನ್ಸು ಥಿಯೇಟ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಕು ಅದೇ ಲೈನ್ ಆಫ್ ಥಾಟಲ್ಲಿ ಫಸ್ಟಿಂದನೂ ನಾವು ಡಿಸೈನ್ ಮಾಡಿದ್ದು ಮಾರ್ಕೆಟಿಂಗು.
ಹ್ಮ್ ಹ್ಮ್
ಅದ್ರ ಭಾಗವಾಗಿ ಪ್ರಮೋಷನಲ್ ಸಾಂಗ್ ಇದ್ದಿದ್ದು. ಬೇರೆ ಸಾಂಗ್ಸ್ಗೂ ಪ್ರಮೋಷನಲ್ ಸಾಂಗು ಸಂಬಂಧನೇ ಇಲ್ಲ. ಅದೆಲ್ಲ ರೆಟ್ರೋ ಸ್ಟೈಲ್ ಅದೇ, ಇದು ಒಂದೇ ಮಾಡರ್ನ್ ಟೈಪ್ ಆಫ್ ಸಾಂಗ್ ಇರೋದು.
ಹ್ಮ್ ಯೂಶಲಿ ಸರ್, ಪ್ರಮೋಷನ್ ಸಾಂಗ್ ಅಂದರೆ ನಾವು ನೋಡಿರಂಗೆ ಅದನ್ನು ಆಫ್ಟರ್ ಶೂಟ್ ಮಾಡ್ತಾರೆ, ಅಥವಾ ಒಂದು ಸೆಟ್ಟಲ್ಲಿ ಶೂಟ್ ಮಾಡ್ತಾರೆ, ಅಥವಾ ಏನೋ ಒಂದು ಫನ್ ಥರ ಶೂಟ್ ಮಾಡಿ ಏನೋ ಮಾಡ್ತಾರೆ.
ಈಗ ರಿಲೀಸ್ ಮಾಡ್ತೀವಿ ಒಂದೆರಡು.
ಬಟ್ ಇಲ್ಲಿ ಹಂಗಿಲ್ಲ, ಅದು ಕತೆನೇ ಹೇಳಿದಿರ ಅದರಲ್ಲಿ, ಬಟ್ ಸಿನಿಮಾದಲ್ಲಿ ಇರಲ್ಲ ಅಂತ ಇದ್ದೀರದು.
ಆ ಕತೆ ಇರಲ್ಲ, ಬಟ್ ಅದ್ರ ಡೈನಮಿಕ್ಸ್ ಇರುತ್ತೆ.
ಓ. ಹ್ಮ್
ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಹಾಂ
ಫ್ಯಾಮಿಲಿ ಇದೆ, ಸಾಯಿಸ್ಬೇಕಂತಿದ್ದಾರೆ, ಆಮೇಲೆ ಮುಂದೆ ಏನೇನಾಗುತ್ತೆ ಅವೆಲ್ಲ ಸ್ವಲ್ಪ ಇದೆ, ನಾವು ಜಾಸ್ತಿ ಬಿಟ್ಕೊಡೋಕ್ಕೆ ಹೋಗಿಲ್ಲ.
ಹ್ಮ್
ಸೊ ಅದು ಬೇಸಿಕ್ಲಿ ಎಲ್ಲ ಪ್ರಮೋಷನ್ ಮೆಟೀರಿಯಲ್ ಒಂದು ಕ್ಯೂರಿಯಾಸಿಟಿ ನಿಮಗೆ ಕ್ರಿಯೇಟ್ ಆದರೆ ಸಿನಿಮಾ ನೋಡಬೇಕು ಅಂತ ಅಷ್ಟು ಸಾಕು.
ಹ್ಮ್ ಹ್ಮ್ ಯೂಶ್ವಲಿ ಫ್ಯಾಮಿಲಿ ಸಿನಿಮಾ ಅಂದಿದ ತಕ್ಷಣ ಒಂದು ಸೆಂಟಿಮೆಂಟು, ಒಂದೇನೋ ಈಗ ಇದರಲ್ಲಿ ಅಣ್ಣ ಅಕ್ಕ ತಮ್ಮ ಏನೋ ಇದ್ದಾರೆ, ಸೊ ಆ ಸೆಂಟಿಮೆಂಟು, ತಾಯಿ ಇದ್ರೆ ತಾಯಿ ಸೆಂಟಿಮೆಂಟು, ಅದೆಲ್ಲ ಆ್ಯಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದೇನಿಲ್ಲ ಇಲ್ಲಿ.
ಏನೂ ಇಲ್ಲ, ಯಾರಿಗೂ ಸೆಂಟಿಮೆಂಟೇ ಇಲ್ಲ.
ಕಿತ್ತಾಡೋದು ಫುಲ್ ಕಿತ್ತಾಡೋದು,
ಇಲ್ಲ, ಎಲ್ಲ ಸೆಂಟಿಮೆಂಟ್ ಇದೆ, ಅವ್ರ ಸ್ವಂತ ಸ್ವಂತಕ್ಕಿದೆ ಅಷ್ಟೇ.
ಹಾಂ
ತಾಯಿಗೆ ಅವ್ರದ್ದೊಂದು ಸೆಂಟಿಮೆಂಟ್ ಇದೆ, ಅವ್ರ ಕನಸು. ಅಕ್ಕನಿಗೆ ಅವ್ರದ್ದೊಂದು ಸೆಂಟಿಮೆಂಟ್ ಇದೆ, ಅವ್ರ ಕನಸು. ಇವನ್ಗೆ ಇವನ್ದೊಂದು ಸೆಂಟಿಮೆಂಟ್ ಇದೆ, ಇವನ್ ತುಂಬಾ ಸೆಂಟಿಮೆಂಟ್ಸ್ ಇದೆ ಇದ್ರಲ್ಲಿ ಆ್ಯಕ್ಚುಲಿ. ಸೊ ಇದೆಲ್ಲ ಸೇರಿಸಿ ಅವನಿಗೊಂದು ಸೆಂಟಿಮೆಂಟ್ ಇದೆ.
ಎಸ್.
ಅಂದರೆ ನಂಗೆ ಅನ್ಸಿದ್ದು ಸ್ವಾರ್ಥ ಅನ್ನೋದನ್ನು ತುಂಬ ಇಲ್ಲಿ ಅಂದರೆ ಅದನ್ನು ತೋರಿಸಿದ್ದೀರ ಅಂತ ಅನಿಸ್ತಾ ಇದೆ ಫಿಲ್ಮಲ್ಲಿ.
ಹ್ಞೂ ಹೌದು ಹೌದು.
ಪ್ರತಿಯೊಬ್ಬರಿಗೂ ಅವ್ನು ಇಂಪಾರ್ಟೆಂಟು, ನಂಗೆ ಯಾರು ಬೇಡ.
ಅಂದರೆ ಅವಾಗಲೇ ಮಜಾ ನಿಮಗೆ ಒಂದು ಫಿಲ್ಮ್ ನೋಡೋಕ್ಕೆ. ಪ್ರತಿ ಕ್ಯಾರೆಕ್ಟರ್ಗೂ ಅವ್ರದ್ದೇ ಅದೊಂದು ಮೋಟಿವೇಶನ್ ಇದೆ ಅಂದ್ರೇ ಆ ಕ್ಯಾರೆಕ್ಟರ್ಗಳು ನೋಡೋಕ್ಕೆ ಇಷ್ಟ ಆಗುತ್ತೆ.
ಹ್ಮ್
ಈಗ ಸಿನಿಮಾದಲ್ಲಿ ಬರೋ ಯಾವುದೇ ಕ್ಯಾರೆಕ್ಟರ್ಸ್ ನೀವು ನಮ್ಮ ಪೋಸ್ಟಲ್ಲಿ ನೋಡಿದ್ರೆ ಅವ್ರದ್ದೇ ಒಂದು ಸಪ್ರೇಟ್ ತೆಗೆದು ಒಂದು ಕತೆ ಮಾಡ್ಬೋದು.
ಸ್ಪಿನ್ ಆಫ್ ಮಾಡ್ಬೋದು.
ಹ್ಮ್
ಸೊ ಅಷ್ಟು ಕ್ಯಾರೆಕ್ಟರ್ದು ಅವ್ರದ್ದೇ ಒಂದು ಕ್ಯಾರೆಕ್ಟರಿಸ್ಟಿಕ್ ಇದೆ ಮಾಡೋಕ್ಕೆ. ಸೊ ಆ ಥರನೇ ಡಿಸೈನ್ ಮಾಡಿದ್ದು.
ಹ್ಮ್ ಸರ್, ಅಟ್ ಪ್ರೆಸೆಂಟು ಅಂದರೆ ಇವಾಗ ನಾವು ನೋಡ್ತಿರಂಗೆ ಮುಂಚೆ ಏನು ಅಂತಂದರೆ ನಮ್ಮ ಫ್ಯಾಮಿಲಿಯವರು, ನನ್ನ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ಬೇರೆ ರಂಗಾರ ಹಾಳಾಗಿ ಹೋಗಲಿ ಅಂತ ಇತ್ತು. ಬಟ್ ಈಗ ಬರ್ತಾ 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 ಹೆಂಗೆ ಅಂತಂದರೆ ನಾನು ಮಾತ್ರ ಚೆನ್ನಾಗಿರಬೇಕು, ನಾನು ಅನ್ನೋದು ಬಂದ್ಬಿಟ್ಟಿದೆ, ನಾನು ಮಾತ್ರ ಚೆನ್ನಾಗಿರಬೇಕು, ಅಪ್ಪ ಅಮ್ಮ ಮಕ್ಕಳನ್ನು ಅಷ್ಟು ಇದು ಮಾಡ್ತಾ ಇಲ್ಲ.
ಹ್ಞೂ
ಅಂದರೆ ಎಲ್ಲರೂ ಅಲ್ಲ, ಜನರಲಾಗಿ ಹೇಳ್ತಾ ಇರೋದಂದ್ರೆ ಮನುಷ್ಯಂದು ಆ ಲೆವೆಲಿಗೆ ಹೋಗ್ಬಿಟ್ಟಿದೆ ಅಂತ.
ಹ್ಞೂ
ಅದು ಇಲ್ಲಿ ತೋರಿಸಿದ್ದೀರಾ ಅಥವಾ ಆ ಪಾಯಿಂಟ್ ಇಲ್ಲಿ ಕನೆಕ್ಟ್ ಆಗುತ್ತಾ ಅಂತ ಆ ಟೈಮ್ ಆ ಇದಕ್ಕೆ?
ಆಗುತ್ತೆ ಅನ್ಸುತ್ತೆ.
ಹ್ಮ್
ಅಂದರೆ ಮುಂಚಿನ ಕಾಲದಲ್ಲಿ ಇತ್ತೇನೋ ಅವ್ರು ಹೇಳ್ಕೊತಿರ್ಲಿಲ್ಲ, ಇವಾಗ ಸೊ
ಈ ಜನ್ರೇಷನ್ ಬಿಟ್ಕೊಟ್ಟಿಲ್ಲ ನೀವು.
ಸೊ ಅದು ಕ್ಲಿಯರ್ ಆಗಿ ನಮಗೆ ಗೊತ್ತಾಗುತ್ತೆ, ಆ ಥರನೇ ಇರೋದು.
ಹ್ಮ್
ಆ ಸೆಲ್ಫಿಶ್ನೆಸ್ ಎಲ್ಲಿ ತನಕ ಹೋಗುತ್ತೆ ಅನ್ನೋದು, ಅಂದರೆ ಫ್ಯಾಮಿಲಿ ಒಳಗಡೆನೇ ಸೆಲ್ಫಿಶ್ ಆಗಿರೋದು ಒಂಥರ ನೀವು third person point of view ನೋಡ್ಬೇಕಾದ್ರೆ ನಿಮಗೆ ಹೆವಿ ಕಾಮಿಡಿ ಅನ್ಸುತ್ತೆ.
ಹ್ಮ್
So yeah,
family cinema ಅವ್ರವ್ರ ನಡುವೆನೇ ನಡೀತಾರೆ ಅನ್ನೋದ ಮನೇಲೇ ಶೂಟ್ ಆಗಿದೆಯಾ ಆಲ್ಮೋಸ್ಟ್ ಸಿನಿಮಾ ಅಥವಾ?
ಇಲ್ಲ ಅಂದರೆ ಮನೇಲಿ ಶೂಟ್ ಆಗಿದೆ, ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ ಸಿನಿಮಾ ಅದು ಮೇಜರ್ ಇರೋದು
ಹ್ಮ್ ಹ್ಮ್ ಹ್ಮ್
ಮನೆಗಳಲ್ಲಿ ಶೂಟ್ ಆಗಿದೆ.
ಹೌದು, ಹತ್ತತ್ರ ಒಂದು 40-42 ಲೊಕೇಶನ್ಸ್ ಇದೆ.
ಮನೆಗಳಲ್ಲಿ.
ಸೊ ಏನೇನೋ ರ್ಯಾಂಡಮ್ ಇದೆ, ಆ ಥರ ಮನೆಯಲ್ಲೇ ಅಂತ ಇಲ್ಲ.
ಹ್ಮ್
ಹೌದು, ನಾನು ಮನೆಯಿಂದ ಆಚೆ ಬಂದ್ರೇನೆ ಎಲ್ಲೋ ಬೇರೆ ಕಡೆ ಬರ್ತಾ ಇದ್ದೆ.
ಕಾರಿಂದ ಆಚೆನೆ ಬೇರೆ.
ಕಾರಿಂದ ಇಳಿದ್ರೆ ಒಂದ್ ಕಡೆ ಇರ್ತಾ ಇದೆ.
ಹ್ಮ್
ಲೇ ಇದು ಆ ಸೀನ್ ಓಕೆ, ಅದಕ್ಕೂ ಇದಕ್ಕೂ 25 ಕಿಲೋಮೀಟರ್ ಡಿಫ್ರೆನ್ಸ್ ಇದೆಯಲ್ಲ.
ಎಲ್ಲ ರಿಯಲ್ ಲೊಕೇಶನ್ಸಲ್ಲೇ ಮಾಡಿರೋದು.
ಹ್ಮ್
ಸೊ ಒಂದು ಅದೇ 30 ದಿನದಲ್ಲಿ ನಮಗೆ 40 ಲೊಕೇಶನ್ಸ್ ಸಿಕ್ತು.
ಹ್ಮ್
ಸೆಟ್ ಹಾಕಕ್ಕೆ ಬಡ್ಜೆಟ್ ಇರಲಿಲ್ಲ, ಇಲ್ಲಾಂದ್ರೆ ಸೆಟ್ ಹಾಕಕ್ ಬಿಡ್ತಾ ಇದ್ದ.
ಹೌದು,
ಯಾ,
ಸೊ ಬಜೆಟ್ ಎಲ್ಲ ಎಷ್ಟಾಗಿರ್ಬೋದು, ಏನು ಹೆಂಗ್ ಮಾಡಿದ್ರಿ ಅಂದ್ರೆ ಈ ಥರದ ಹೆಂಗ್ ಟೀಮು ಆದಷ್ಟು ನಾವು ಕಮ್ಮಿ ಬಜೆಟಲ್ಲಿ ಸಿನಿಮಾ ಮಾಡಬೇಕು ಅಂತ ನೀವು ಟ್ರೈ ಮಾಡಿದಿರಾ, ಮುಂದೆ ಸಿನಿಮಾ ಮಾಡೋರು ಟ್ರೈ ಮಾಡ್ತಾರೆ, ಅವ್ರಿಗೊಂದು ಐಡಿಯಾ ಸಿಗ್ಬೇಕಂದ್ರೆ ಹೆಂಗ್ ಮಾಡ್ಬೇಕು ಸರ್ ಬಜೆಟ್ನ ಆದಷ್ಟು ಕಮ್ಮಿ ಮಾಡಿ ಒಳ್ಳೆ ಸಿನಿಮಾ ಕೊಡೋದು ಹೆಂಗೆ?
ಹೌದು.
ಅದೇ ಒಂದು 400 crores ಇಟ್ಕೊಂಡಿದ್ರೆ ಆರಾಮಾಗಿ ಅದರಲ್ಲಿ ಕ್ರಾಫ್ಟ್ ಮಾಡಿ ಮಾಡ್ಬೋದು.
ಇಲ್ಲ, ಬೇಸಿಕ್ಲಿ ಅಂದರೆ ಟೈಮಲ್ಲಿ ಮಾಡೋದು ಇಂಪಾರ್ಟೆಂಟ್.
ಹ್ಮ್
ನಾವು ಫಸ್ಟ್ ಪ್ರಾಮಿಸ್ ಮಾಡಿದ್ದು 30 ಡೇಸಲ್ಲಿ ಮಾಡ್ತೀವಿ ಅಂತ, ಅಷ್ಟರಲ್ಲೇ ಮುಗಿಸಿದ್ದೀವಿ.
ಹ್ಮ್
ಆಮೇಲೆ ಎಷ್ಟು ಬಜೆಟ್ ಹೇಳಿದ್ವೋ ಅದಕ್ಕಿಂತ ಒಂದು 3-4 ಸಾವಿರ ಕಡಿಮೆಯಲ್ಲೇ ಮುಗಿಸಿದ್ದೀವಿ.
3-4 ಸಾವಿರ.
ಯೂಶಲಿ ಅವ್ನು ಹೇಳಿದ್ ಕರೆಕ್ಟ್.
ಅಲ್ಲ ಅಂದರೆ
ಇವಾಗ ಒಂದು ಸಿನಿಮಾ ಶುರು ಮಾಡ್ತೀವಲ್ಲ, ಸೊ ಆ ಸಿನಿಮಾ ಎಷ್ಟು ಲೇಟ್ ಆಗುತ್ತೋ ಸೊ ಆ ಬಡ್ಜೆಟ್ ಅಷ್ಟು ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಅದನ್ನ ನೀವು ಬಡ್ಡಿಗೆ ತೊಗೊಂಬಂದಿರೋ 4%ಗೆ ತಿಂಗಳಿಗೆ ಇಷ್ಟು ಅಂತ ಕಟ್ಟಬೇಕು ಅನ್ನೋದಾದ್ರೆ ಅದು ಬಡ್ಜೆಟ್ ಜಾಸ್ತಿ ಆಗ್ತಾನೆ ಹೋಗುತ್ತಲ್ವಾ. ಸೊ ಇವ್ರು ಇವಾಗ ಜನವರಿಗೆ ಶುರು ಮಾಡಿ ಈಗ ಜುಲೈ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಬಡ್ಜೆಟ್ ಕಟ್ಟಾಗಿದೆ.
ಹ್ಮ್
ಸೊ ಅಷ್ಟು ಫಾಸ್ಟಾಗಿ ಅಷ್ಟು ಮೆಟಿಕ್ಯುಲಸ್ ಆಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ರೆ ಇಷ್ಟು ಈಸಿಯಾಗಿ ಮಾಡ್ಬೋದು ಸಿನಿಮಾ ಅಂತ. ಬಟ್ ಜನಕ್ಕೆ ತಲುಪಿಸೋದು ನೆಕ್ಸ್ಟ್ ಜಾಬ್, ಅದು ಇನ್ನೂ ತುಂಬ ದೊಡ್ಡ ವಿಚಾರ ಅದು.
ಹ್ಮ್
ಸೊ ಅದನ್ನ ಜನ ಬಂದು ನೋಡಿ ಇನ್ನೂ ಎಂಜಾಯ್ ಮಾಡಿದ್ರೆ ತೀರಾ ಲಾಭ ಬಂದಂಗೆ ಆಗುತ್ತೆ. ನಿಮಗೆ ಒಂದು ಸಿನಿಮಾ ಗೆದ್ದಾಗ ಅದು ನೀವು 100 ರೂಪಾಯಿ ಹಾಕಿದ್ರೆ 10 ರೂಪಾಯಿ ಬಂದರೆ ಲಾಭನೇ. ಸೊ ನೀವು 1 ಕೋಟಿ ಹಾಕ್ಬಿಟ್ಟು ಅದ್ರ ಮೇಲೆ 10 ರೂಪಾಯಿ ಬಂದರೆ ಲಾಭ ತಗೊಳ್ಳಲ್ಲ, ಅಲ್ಲಿ 1000 ರೂಪಾಯಿ ಬರ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಹಾಗೆ
ಸೊ ಈ ಥರದ ಬಜೆಟ್ ವಿಷಯನೇ ಅಂತಂದರೆ ಬೇರೆ ಸಿನಿಮಾ ಅಥವಾ ಅಂದರೆ ತುಂಬ ಅದೇ ಒಂದು 10 ವರ್ಷದಿಂದ 15 ವರ್ಷದ ಹಿಂದೆ ಎಲ್ಲ ಕೆಲವೊಂದು ಅನ್ನೆಸೆಸರಿಗೂ ಖರ್ಚು ಮಾಡ್ತಾ ಇದ್ರು ಅನ್ಸುತ್ತೆ. ಹೊಸ ಟೀಮ್ ಆದ್ರೂ ಅವ್ರಿಗೂ ಕ್ಯಾರವ್ಯಾನು, ಅವ್ರಿಗೂ ಅದು ಇದು, ಆರ್ಟಿಸ್ಟ್ಗಳಿಗೆ ಅದು ಇದು ಅಂತ. ಬಟ್ ಇವಾಗ ಈ ಥರ ತಂಡಗಳು ಜಾಸ್ತಿ ತಲೆ ಕೆಡಿಸ್ಕೊಂತ ಇಲ್ಲ ಅದ್ರ ಬಗ್ಗೆ. ಕ್ಯಾಮ್ರಾ ಮುಂದೆ ಕಾಣೋದಕ್ಕೆ ಮಾತ್ರ ಖರ್ಚು ಮಾಡ್ತಾ ಇದ್ದಾರೆ, ಕ್ಯಾಮ್ರಾ ಮುಂದೆ ಏನು ಬೇಕು ಅದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ
ಅಂದರೆ ನಾನು ಏನೇನು ನೆಸೆಸರಿ ಇದೆಯೋ ಅದಕ್ಕೆ ಮಾತ್ರ ಖರ್ಚು ಮಾಡಿದ್ದೀವಿ.
ಹ್ಮ್
ಅಂದರೆ ಈಗ ನೀವು ಪೋಸ್ಟರೇ ತೊಗೋಬೋದು. ನಾವು ಈ ಪೋಸ್ಟರ್ ಮಾಡಿದ ಆ್ಯಕ್ಚುಲಿ ಒಬ್ಬರು ಫಿಲಿಪೈನ್ಸಿಂದ. ಸೊ ಅದನ್ನು ಹುಡುಕಿ ಅವ್ರ ಕೈಲೇ ಮಾಡಿಸ್ಬೇಕು ಅಂತಿದ್ದಾಗ
ಹ್ಮ್ ಹ್ಮ್
ನಮ್ಗೆ ಬಜೆಟ್ ಕಂಟ್ರೋಲ್ ಐತೆ. ಸೊ ನಾವೀಗ ರ್ಯಾಂಡಮಾಗಿ ಎಲ್ಲರೂ ಪೋಸ್ಟರ್ ಮಾಡ್ತಿರೋರಿಗೆ ಕೊಟ್ಟರೆ ಅವರು ಅಷ್ಟೇ ಚಾರ್ಜ್ ಮಾಡ್ತಾರೆ ಇಲ್ಲಿ.
ಕರೆಕ್ಟು.
ಸೊ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ನಮ್ಮದು ಕ್ರಿಯೇಟಿವು ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು, ಮತ್ತು ಸೆಟ್ಟಲ್ಲೂ ಯಾರಿಗೂ ಏನು ತುಂಬ ನಾವು ಕಷ್ಟಪಟ್ಟು ಶೂಟ್ ಮಾಡಿದ್ದೀವಿ ಅಂತ ಹೇಳೋದು, ಆರಾಮಾಗಿ ಮಜಾ ಮಾಡ್ಕೊಂಡೇ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಬಜೆಟ್ ಕನ್ಸ್ಟೈಂಟು ನಮ್ಮ ವರ್ಕಿಂಗ್ ಸ್ಟೈಲ್ಗೆ ಏನೂ ಅಫೆಕ್ಟ್ ಆಗಲಿಲ್ಲ. ಸೊ ಎಲ್ಲಿ ನೆಸಸರಿ ಇದೆಯೋ ಅಲ್ಲಿ ಮಾತ್ರ ಸ್ಪೆಂಡ್ ಮಾಡಿದ್ವಿ.
ಹ್ಞೂ ಹ್ಞೂ Super sir, thank you sir, thank you so much. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you, thank you,
Thank you.
Trailer ನೋಡಿದಾಗ, ಸಾಂಗ್ ನೋಡಿದಾಗ ನನಗೂ ತುಂಬ ಒಳ್ಳೆ ಸಿನಿಮಾ ಅಂತ, ಆ್ಯಸ್ ಎ ಆಡಿಯನ್ಸ್ ಆಗಿ ನೋಡ್ಬೇಕು ಈ ಸಿನಿಮಾ ಅಂತ ಅನಿಸಿದೆ. ನೋಡ್ತೀವಿ, ನಿಮ್ಗೆ ಹೇಳ್ತೀವಿ. ಒಳ್ಳೇದಾಗಲಿ sir cinema. All the best.
thank you, thank you so much.
Thank you sir, thank you so much.